ಓ ರಾಜಕಾ ಸಂತ ಹೋಗಿದ್ರೆನೆ ಕದ ಕಣ್ಣಪ್ಪಾ ಸಂತ ಹೋಗಿದಿ ಏನು ತರಕಾರಿ ತುಂಕ ಬಂದಿದರಲ್ಲವಾ ಸಾರ್ ಗೆ ಬೇಕಲ್ಲಪ್ಪ ಐದು ಕಮ್ಮಿ ಆಗಿತ್ತು ಸ್ವಲ್ಪ ಹೆಚ್ಚಾಗಿ ತಕ ಬಂದಿ ನಡ್ರಿ ನಡ್ರಿ ಬಿಸ್ಲು ಮಾಲದವನ್ ಸರ್ಕಾರಿಗೆಲ್ಲ ಕಣ್ಣಾಕದನ ಕಣ್ಣಿಗೋಕ ಕಿತ್ ಬಿಡೈತನಪ್ಪ ಯಾಕಣ್ಣ ಒಂದು ಅಯ್ಯಯ್ಯೋ ನೀ ಮಾಡದ್ದೆ ತರಕಾರಿ ತರ್ಕಾರಿನ ಮುಡ್ಸ್ಕಂಡ ನನಗೇನು ಕಣ್ಣಿಂಗ ಆಗಿದ್ವಾ ನಾನ್ ಎತ್ಕಟ್ಟಿರ್ನೀವ್ ಅದು ಗುಡ್ನ ಓಡ್ ಬಂದು ಎಡೆ ಎತ್ಕೊಂಡು ಪ್ಲಾಸ್ಟಿಕ್ ಪವರ್ ಆಕಾಕ್ಬಿಟ್ಟಲ್ಲ ನನ್ನ ತರ್ಕಾರಿ ಎಲ್ಲಾನು ಮೈಲ್ಗೆ ಮಾಡ್ಬಿಟ್ಟಲ್ಲ ನಾನ್ ನೂರು ರೂಪಾಯಿ ತರಕಾರಿ ಒಯ್ತಲ್ಲ ಹಾ ಹೊರತ್ರ ನೋಡು ಮಗ ನೋಡು ಮಗನ ಎಲ್ಲಾನು ಮುಡ್ಸ್ಕೊಂಡು ಓಡ್ ಮಕ್ಳ ಅವ್ ಹೆಂಗ್ ನಿಂತಿದಾನ ಬಿರಿಯಾನಿ ತರ್ಕಾರಿ Oh. Uh -huh.

ನಿಮ್ ಸರಣು ಮುಟ್ಟಿ ಸ್ಕೌಟ್ ಇದ್ದೀನಲ್ಲ ಇದನ್ನೂ ಮೋರಿಗೆಸ್ ಕೊಡ್ತೀರಾ ಹಾಂ ರೂಪಾಯಿ ತರಕಾರಿ ಮೈಲ್ಗೆ ಆಯ್ತು ಅಂತಂತಂದ್ರೆ ಐದು ಲಕ್ಷ ರೂಪಾಯಿ ತಿನ್ನೋಕ್ಕೂ ಮೈಲದ ಹೋಗ ಮಾಡಕ್ಕೆ ಅಜ್ಜಿ ಈ ಮೈಲಿಗೆ ಅನ್ನದು ನೂರು ರೂಪಾಯಿ ತರಕಾರಿ ಮಾತ್ರ ಇರೋದಾ ಐದು ಲಕ್ಷ ರೂಪಾಯಿ ಚಿನ್ನೋಕ್ಕಿಲ್ವಾ ಅಜ್ಜಿ ಪ್ರತಿಯೊಬ್ಬರ ಹೃದಯದಲ್ಲಿ ಮಾನವೀಯತೆ ಮನುಷ್ಯತ್ವ ಎನ್ನುವ ಜ್ಯೋತಿ ಸದಾ ಉರಿಯುತ್ತಿರುತ್ತದೆ ಆದರೆ ಅದಕ್ಕೆ ಈ ವ್ಯವಸ್ಥೆ ಎಂಬ ಬೂದಿ ಮುಚ್ಚಿ ಮಂಕಾಗಿದೆ ಅಷ್ಟೇ ಬೂದಿ ಸರಿಸಿ ಒಲವಿನ ಹಣತೆಯನ್ನ ಪ್ರಜ್ವಲಿಸುವಂತೆ ಮಾಡಿದಾಗಲೇ ನಾವು ಮನುಷ್ಯರಾಗಿ ಹಲಾಲ ಹೃದಯವಂತರಾಗಿ ಪ್ರಕಾಶಿಸುವುದು ಸೃಷ್ಟಿಯಲ್ಲಿ ಯಾವುದೇ ತಪ್ಪಿಲ್ಲ ತಪ್ಪಿರುವುದೆಲ್ಲ ಈ ಸ್ವಾರ್ಥಮಾನವನ ದೃಷ್ಟಿಯಲ್ಲಿ ಮಾತ್ರ ಬನ್ನಿ ಹೃದಯವಂತರಾಗೋಣ